ಗುಡ್ಡ ಸುತ್ತಾಕ್ಲತಿ ಮೈಲಿಗೆ ಮುಡಚಟ್ಟ ಇಟ್ಕೊಂಡ ನಾ ಬರಂಗಿಲ್ಲ ಮೈಲಿಗೆ ಮುಡಚಟ ಇದ್ದಲ್ಲಿ ನೀ ಬರಂಗಿಲ್ಲ ನೀ ಬರಂಗಿಲ್ಲ ಯಾಕಂದ್ರ ಅಂತಾನ ಮನೆಯೊಳಗ ಮೈಲಿಗೆ ಮುಡಚಟ ಹೊಲಿ ತೊಲಿ ತುಂಬಿ ತುಳುಕತಿರ್ತತಿ ಗಂಡ ದೇವರ ಒಳಗ ಬರಂಗಿಲ್ಲ ಮೈಲಿಗೆ ಮುಡಚಟ ಇಟ್ಕೊಂಡು ಮಗ ಸುತ್ತ ಹೋಗಂಗಿಲ್ಲ ಏ ಹಿಂಗ ಯಾಕ ನೆತ್ತ ಲ ಕೂಡವೇ ನೋನಿನಗ ತಮ್ಮ ಬಸುಬಾನಿ ಅಪ್ಪ ಎತ್ತೋ ಆಗಿನ ಸತ್ಯ ದತ್ತ ಅದೇ ಊರಾಗ ಸತ್ತವನೆಲ್ಲ ಎಬಸತಾನ ಅನ್ನುವಂತ ಸುದ್ದಿ ಏ ಮಗನ ಹೆಣ ತಗೊಂಡವಾದ್ಲು ಅವನ ಎದುರೀಗ Se for ತಮ್ಮ ದರ್ಗ ಎಂದ್ರೆ ಮಗನ ಎಬ್ಬಿಸಿ ಕೂಡ ದೇತ್ರ ನಾನು ಇಲ್ಲದ ಹೋಗುವುದೇ ಏ ಒಟ್ಟ ಆವ ಎಬಿಸಿ ಕೂಡ ಲೆಲ್ಲು ಆಕೆಗ ಅದಕ್ಕ ಒಂದ ಮಾತು ಹೇಳ ಮುದುಕಿ ಆಗಿನ ಗಳಿಗೆ ಮಗನ ಎಬಸು ತನಕ ಕಾಲ ಇಡುವ ದೆಲ್ಲೋ ಮಸುತ್ಯಾಗ ಏ ಒಂದ ಪುರಾಣ ಹಿಂಗ ಮಾತ್ರ ಹೇ அதுக்கான மகளோட இத எல்லாத்தூ இன்னொரு ஜாகினே அது கேளு ஹாங்க ಇಟ್ಟುಕೊಂಡು ಹೆಣ್ಮಗಳು ಹೋಗಲಾಕ ಬರಂಗಿಲ್ಲ ಬರಂಗಿಲ್ಲ ಇದು ಸ್ಪಷ್ಟ ಐತಿ ಯಾವ ಯಾಕಂದ್ರೆ ರಾಮಾಯಣಿ ಮಹಾಭಾರತ ಆಯ್ತು ಈಗ ಶರೀರ ಸೋದ ಮಾಡಿ ಹೇಳಬೇಕಾಗ್ಯದ ಮೈಲಿಗೆ ಮುಡಚಟ್ಟ ಅಲ್ಲಿ ನಡೆಯಂಗಿಲ್ಲ ಆ ನಾಂಟ್ಲಿ ಹೆಣ್ಮಕ್ಳು ಒಳಗಿಲ್ಲ ಹೋಗಿಲ್ಲ ಇದು ಹೆಣ್ಮಕ್ಳ ಸುದ್ದಿ ಆಯ್ತು ಇನ್ನೊಂದು ಜಾಗಣ ಆಗ್ತಮ್ಮ ಈ ಗಂಡ ದೇವರ ಒಳಗ ಬರಂಗಿಲ್ಲ ಮನೆಯಾಗ ಗಂಡ ನಾವ್ ಹೆಣ್ಮಕ್ಳಿಗೆ ಮೈಲಿಗೆ ಮುಡ್ ಚಟೈತಿ ನಾವು ಹೋಗಂಗಿಲ್ಲ ಮ ಗಂಡಿಗೆ ಮೈಲಿ ಮುಡ್ಚಟೈತಿ ಇವನು ಬರಂಗಿಲ್ಲ ಒಳಗ ಈಗ ಕೂಸ್ ಹುಟ್ಟಿದ ಬಳಕ ಐದನೇ ದಿವಸ ಐದೇಶಿ ಮಾಡ್ತಾರ ಐದೇಶಿ ಮಾಡ್ತಾರಲ್ಲ ಐದೇಶಿ ಮಾಡ್ತಾರು ಐದೇಶಿ ಮಾಡ್ಬೇಕಾದ್ರ ಆ ಒಳಗ ಬರ್ಬೇಕಾದ್ರ ಗಂಡ ದೇವರಿಗೆ ಬರ್ಲಾಕ ಲಾಯಕಿ ಇಲ್ಲ ಬರಂಗಿಲ್ಲವಾ ಏನಿಲ್ಲ ಇವ್ರ ಬ್ರಹ್ಮ ದೇವ ಬಾಕಲು ಹೊರಗ ಕುಂಡ್ರಗತಿ ಬೇಡ್ಕೊಳ್ಳೋರ್ಗತ್ಲೆ ಒಳಗ ಬರು ತಾಕತ್ ಇದಕ್ಕಿಲ್ಲ ಏನಿಲ್ಲ ಒಳಗ ಹೋಗಿ ಅದು ಹೆಂಗ ಹೆಂಗ ನನ್ನ ಸೆಟಿವಿನ ಬರಿಬೇಕು ಇವ್ರ ಅಪ್ಪನ ಹಣಿಬಾರ ಹೆಂಗ ಹೆಂಗ ಇದ ಕಾಂಬೋಗಿ ಸುರೇಶ ಕಾಂಬೋಗಿ ಹುಟ್ಟಬೇಕು ಕಾಂಬೋಗಿ ಹುಟ್ಟಬೇಕು ಈ ನಮ್ಮ ಶೀಘ್ರ ತಳ್ಳಿ ಆಗ ಬಂದ ಹಾಡಿಕೆ ಮಾಡ್ಬೇಕು ಇಲ್ಲಿ ಹಾರ್ಕಿ ಮಾಡ್ಬೇಕು ಹಾಡಿದ ರೊಕ್ಕ ಎಲ್ಲ ತನ್ನ ಮಾತ್ರ ನನ್ನ ಕೈಯ ಕೊಡ್ಬೇಕು ನಿಮ್ಮ ಕೈಯ ಕೊಡ್ಬೇಕು ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣಕ್ಕ ತಂಬಕ ತಿನ್ನ ಕಟ್ಟಿ ಕುಂಡ್ರಲಿತ್ತಿದ್ರ ಹಣಿ ಬಾರ ಬರ್ಬೇಕಿ ನನ್ನ ನಿಮ್ ಮಾಪ ದೊಡ್ಡ ಅಂದ್ರ ಒಳಗ ಬಂದ ಹಣಿ ಬರಿಬೇಕಾಗಿತ್ತು ಬರ್ಬೇಕಾಯ್ತು ಒಳಗೆ ಬಂದ ಇವಂಗ ಮೈಗೆ ಮುಡಿಸಟ ಐತೇನ ಇಟ್ಟ ಐತ್ ನೋಡಿ ಅವರೆ ಎಲ್ಲಿ ಪ್ರಶ್ನೆ ಐತಿ ಅಲ್ಲಿ ಉತ್ತರ ಐತಿ ಎಲ್ಲಿ ಉತ್ತರ ಐತಿ ಅಲ್ಲೇ ಪ್ರಶ್ನೆ ಐತಿ ಸುಮ್ನಾ ಊರದ ಗುಡ್ಡ ಸುತ್ತಾಕ್ಲತಿ ಹೆಂಗ ಮೈಲಿಗಿ ಮುಡಚಟ ಇಟ್ಕೊಂಡ ನಾ ಬರಂಗಿಲ್ಲ ಮೈಲಿಗೆ ಮುಡಚಟ ಇದ್ದಲ್ಲಿ ನೀ ಬರಂಗಿಲ್ಲ ನೀ ಬರಂಗಿಲ್ಲ ಯಾಕಂದ್ರ ಆ ಬಾಣತಾನ ಮನಿಯೊಳಗ ಮೈಲಿಗೆ ಮುಡ್ಚಟ ಹೊಲಿ ತೊಲಿ ತುಂಬಿ ಗಂಡ ದೇವರ ಒಳಗ ಬರಂಗಿಲ್ಲ ಮೈಲಿಗಿ ಮುಡಚಟ ಇಟ್ಕೊಂಡ ಹೆಣ್ಣ ಮಗ ಸುತ್ತ ಹೋಗಂಗಿಲ್ಲ ನೀ ಕೇಳಿರೋಂತ ಯಾವ ಪ್ರಶ್ನೆಗೆ ಉತ್ತರ ಬಿಡಗಡೆ ಏನು ನೀವು ಒಂದು ಮಾತು ಹೇಳಿದಿ ನನಗೊಂದು ಸಂಶಯ ಬಂದದ ಏನು ಸಂಶಯ ಬಂದದ ಗಣಪತಿಗೆ ಜೋಕ್ ಮಾರ್ಗ ಮಾರಿ ಯಾಕೆ ಆಗಂಗಿಲ್ಲ ಇದರ ಬದರತು ನಾವು ಕೇಳಿವ ನೀವ್ ಕೇಳಿದ್ರಿ ನೀವು ಬೇರೆ ಹೇಳತೇನ್ರಿ ಏನು ಹೇಳತ್ತನು ಏ ಗಣಪತಿಗೆ ಜೋಕ್ ಮಾರ್ಗ ಯಾಕ ಆರಾಂಗ ಆಗಂಗಿಲ್ಲ ಮಾರಿ ಅಂದ್ರೆ ಆಕೆ ಪಾರ್ವತಿ ಎಲ್ಲ ತಯಾರು ಮಾಡಿಳತ್ತ ಜೋಡ್ನಾ ಮಾಡೋದ ಮಾರ್ತು ಹೇಳತ್ತೆ ರೀ ಹ್ಞೂ ಜೋಡ್ನಾನ ಮಾತು ಬಡಿಲಿ ಮೂರು ಮಂದಿನ ತನ್ನ ಯಾಕ ಜೋಡನಾ ಮಾಡೋದು ಮರ್ತಿಲ್ವತ್ತು ನನಗೆ ಹೇಳ್ತಿ ಹುಚ್ಚು ಪ್ಯಾಲಿ ಜೋಡ್ನಾ ಇಲ್ಲದವ್ಗೆ ಎರಡು ಮಕ್ಳು ಹೆಂಗಾದವು ಇಬ್ರು ಹೆಂಗ್ರ ಹೆಂಗೆ ನಿಂತ್ರು ಆ ಹೆಂಡ್ರಿ ಹೆಂಗೆ ನಿಂತ್ರು ಅವ್ರ ಇಬ್ರ ಮಂಗೆ ಇದ್ದೀ ಸಿದ್ದಿ ಇಬ್ರು ಹ್ಯಾಂಡಿ ಅದಾರು ಶುಭಲಾಭ ಇಬ್ರು ಮಕ್ಳು ಅದಾರ ಅವ್ಗೆ ಓ ಅವ್ರ ನೀವು ಹೇಳ್ತಾನ ನೋಡಿರಿ ಅವ ಜೋಡ್ನ ಇಲ್ಲ ಅವ್ಂಗತ ನೀವು ಹೇಳ್ತಾನ ಹ್ಞೂ ಜೋಡ್ನಾ ಇಲ್ಲದವಂಗ ಮಕ್ಳು ಹೆಂಗೆ ಅದು ನನ್ನ ಕಂಗ್ಳು ಕುಡಿ ಹ್ಞೂ ಆಗಲೆ ಅಂದರು ನೀವು ಒಟ್ಟು ನೆನಪಿಡಿನಿ ಅದಕ್ಕೆ ತಮ್ಮ ವಿಷಯ ಬಿಡುಗಡೆ ಮಾಡು ಮತ್ತು ನನಗೊಂದು ಮಾತು ಕೇಳ್ಯಾರಿ ಏನ್ ಕೇಳ್ಯಾರೀ ಈ ಹೆಂಗ ಕುತ್ ನೋಡ್ರಿ ಕುಬ್ಸ ಮಾಡ್ಕೊಳವ್ರಂಗ್ ಇವ್ ಬಂದ ನೋಡ್ರಿ ಕುಬ್ಸಾ ಮಾಡ್ಕೊಳಂಗ ಇರ್ಲಿ ಬಿಡ್ರಿ ಅವ ಇರ್ಲಿ ಖರೆ ಐತಿ ಇರುವತ್ಯಾಕೆ ಈಗ ಹೆಂಗೆ ಕುತ್ತಾಳ ನೋಡ್ರಿ ಕುಬ್ಸ ಮಾಡ್ಕೊಳರಂಗ ಅಂದ ಎಲ್ಲಾ ತಿಳ್ಕೊಂಡ್ರಿ ಹೇಳ್ಯಾರ ನಾವು ಎಲ್ಲಾರ ಮುಂದನ ಆ ಎಲ್ಲ ಧೈಮ್ಯದೊಳಗ ಅಂದಾನು ಈಗ ಹ್ಯಾಂಗೆ ಕೂತಾಳ ನೋಡ್ರಿ ಕುಬುಸ ಮಾಡ್ಕೊಳಂಗ ಅಂತ ಹೇಳ್ತಾನ ಅವ ತಮ್ಮ ನನಗೊಂದು ಕುಬ್ಸ ಮಾಡ್ಕೊಳಂಗ ಆಗಿರ್ತೈತಿ ನಾ ಕುತಿರ್ತೇನಿ ಕುಬ್ಸ ನನಗೊಂದು ಮಾಡ್ಕೊಳಂಗ ಆಗಿರ್ತತಿ ನಾ ಕುತಿರ್ತೇನೆ ಮಗ್ಲಾಗ ಇವನು ಬಂದು ಕುರ್ಚಿ ಹಾಕೊಂಡು ಕೂತಿರ್ತಾನ ಮತ್ತೆ ಇವ್ನು ಯಾವ ಬಸ್ರು ಮಾಡಿರ್ತಾನೆ ಇವ್ಯಾಕೆ ಬಂದ್ಕೊಂಡ್ಬಿರ್ತಾನ ಅಲ್ಲಿ ಹ್ಞೂ ಇವು ಯಾಕೆ ಕೂತಿರ್ತಾನ ಅಲ್ಲಿ ಮಗ್ಲಾಗೆ ಸುಮ್ಮ ನನ್ನ ಕುಬುಸ ಮಾಡ್ಕೊಳಂಗ ನಾ ಗರ್ಭವತಿ ಆಗಿರ್ತನು ನಾ ಕುಬುಸ ಮಾಡ್ಕೊಳಂಗ ಆಗಿರ್ತತಿ ನಾ ಕೂತಿರ್ತನ ಬಂಗಾರ ಆಶೆಕ್ರಿ ಮಗಲಾಗ ಬಂದ ಕೂತ್ರ ಕುಬಿಸಿನಾಗ ಅಂತಲಿ ಬಂಗಾರ ಹಾಕ್ತಾರೆ ತಾವು ಅದ ಆಸೆ ಅದು ನಾ ಇದ್ರ ಇದ್ರ ಬಾಯಿ ಬಂಗಾರ ಕಾಣೋದಿದ್ರ ಬಂಗಾರ ಸಹಿತ ಆಗಂಗಿಲ್ಲ ಹೆಣಕ್ ಏನೋ ಆಗೋದಿಲ್ಲ ನಾ ಬೇಕ ಮಗಲಾಗ ನಾ ಇದ್ರ ನಾ ಬಂಗಾರ ಕುಬಿಸಿನಾಗ ಇರಕ ಬಂಗಾರ ಹಾಕ್ತಾರೆ ಇವಕೇಲ್ ಹಾಕ್ತಾರೆ ಬಂಗಾರ ಬಂಗಾರ ಹಾಕೊಳ್ಳ ಮಾರಿ ನೋಡು ತುಪ್ಪಳ ಕೊಟ್ಟು ತುಪ್ಪ ಅದೇ ಹಾಕ್ತಾರ ತುಪ್ಪಳ ಕಿತ್ತಿ ಬಾಯಿ ಕೊಟ್ಟು ಬಿಡ್ರಿ ಇವನ ಬಿಡ್ರಿ ಅವ್ನು ಬಿಡ್ಬೇಡ್ರಿ ಅವನು ತಮ್ಮ ಏನ್ ಹೇಳ್ತೈತಿ ಏನ್ ಕೇಳತೈತಿ ಎಲ್ಲಾ ನನ್ನಿಂದ ಆಗೇತಿ ನಾ ಬಾ ದೊಡ್ಡ ಹೇಳಿನ ಊಟ ಹೊಡ್ದಂಗಿರ್ಬೇಕೋ ಮಾತು ಹೇಳ್ರೆ ಗರ್ಶಿನ ಊಟ ಏ ಕಲ್ಲು ಹೆಣ್ಣು ಮೂಲ ಮೂಲ ಹೆಣ್ಣ ಗಿಡ ಹೆಣ್ಣ ಗಂಟೆ ಎಲ್ಲ ಹೆಣ್ಣದ ಎಲ್ಲ ಸಹಿತ ಮೊದಲು ಮಾಡಿ ಹೆಣ್ಣದ ನೀವೊಂದು ಮಾತು ಹೇಳ್ರಿ ಹೆಂಗ ಗರಿಶ್ಣ ಗೂಟ ಹೊಡ್ದಂಗೆ ಆಗಿರ್ಬೇಕು ಮಾತು ಹೇಳಿ ಹಾಂ ಕುಚುಪ್ಯಾಲಿಯ ಗರ್ಸ್ ಸಹಿತ ಭೂಮ್ಯಾಗ ಐತಿ ಅದ ಉಪ್ಪು ಉತ್ಪನ್ನ ಆದದನ ಭೂಮಿ ಒಳಗೆ ಉತ್ಪನ್ನ ಆಗೈತಿ ಗರ್ಸ್ ಮತ್ತು ನಮ್ಮ ಭೂಮ್ಯಾಗೆ ಗೂಟ ಹೊಡ್ದೇನ ಕೊಳಮಿದ ತಲೆ ಮೂರು ಮಂದಿ ಹಚ್ಬೋಲ್ ನಾಟ್ತತಿ ನೋಡ್ತಾನೆ ಗೂಟ ಹಾಗಿಲ್ರಿ ಅಲ್ಲ ನಿನ್ನ ಗೂಟಕ್ಕೆ ಬೇಕು ಹೆತ್ತಲಿ ಹ್ಞೂ ಹಂಗಿಲ್ಲ ಹ್ಞೂ ಗರ್ಸನ ಇರಲಿಲ್ಲ ಅಂದ್ರೆ ಎಲ್ಲಿ ಹೊಡಿತಾರ ರೀ ಇವರು ಗೂಟ ಸಂಶಯ ಇದ್ದೈತಿ ಮೂರು ಮಂದಿ ಹೆಗಲ ಮೇಲೆ ಇಟ್ಕೊಂಡು ತಿರುಗುತ್ತಾರೆ ಭ್ರಮೆ ಆಗ್ಯದ ಅದಕ್ಕೊಂದು ಹುಚ್ಚಪೇಲಿ ಭ್ರಮೆ ಆಗ್ಯದ ಸುಳ್ಳ ಬದರ್ತೈತ್ರಿ ತಮ್ಮ ಮಾತು ಇದು ಅಲ್ಲ ಇನ್ನ ಏನು ಹೇಳ್ಯಾರ ನೋಡು ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿ ನಾ ಬಹಳ ದೊಡ್ಡವ ತಿಳ್ಕೊತ ಬಂದದಿತ್ತಮ್ಮ ಪರಮಾತ್ಮ ದೊಡ್ಡವ ನಿನ್ನ ಪರಮಾತ್ಮ ಜೋರ್ ಕೋರ್ ದೊಡ್ಡವ ಇದ್ದಂದ್ರ ಸುರೇಶ ನೆತ್ತಾಗ ಜಾಗ ಕುಡಿದೇನೋ ಕೊಳೆ ಬಿದ್ದಿತ್ತು ಗಂಗವ್ಗ ಪಾಪ ತೆಳಗಿಡ್ಬೇಕಾಗಿತ್ತಲ್ಲ ಆಕಿನ ಇವತ್ತು ಹೆಣ್ ದೇವ್ರ ಕಮ್ಮಿ ಗಂಡ ದೇವ್ರ ದೊಡ್ಡದ ಹೇಳಕ್ ಬಂದಿ ಹೇಳ್ತಾನ ಆಕಿಗ್ಯಾಕಿ ನೆತ್ಯಾಗ ಜಾಗ ಕೊಟ್ಟದಿ ಆ ಯಾಕ ಕೊಟ್ಟರಿ ಕುಡಬೇಕಾಗೇತಿ ಹೇಳ್ತಾನ ಯಾರಿಗ ವಿಶಾ ಕುಡುದ್ ಕೂತಿದ್ ಹೊಂಟಿದ ನಾಕ್ ಮಂದಿ ಹೆಗಲ ಮ್ಯಾಗ ಮಂದಿ ಯಾವಾಗ ನೆಚ್ಯಾಗ ಕಾಲ ಕೊಟ್ಟ ಕುತ ನೋಡು ಸಂದಾನ ಸಂದಿಲ್ಲ ತಾಂಡಗಾಗ್ಯದ ನಿನಗಲ್ಲ ಯಾರಿಗೆ ನಿನ್ನ ತಗದ ಬಿಟ್ಟಾನ ನಿ ಮಾಪಗ ಇವ್ ರಾಪ ಏ ತಮ್ಮ ಹತ್ತ ತೆಲಿ ರಾವಣಗ ಮಾಯಾ ಬೆನ ಬಿಟ್ಟಿಲ್ಲ ಅವ ಮಾಯಾ ಈ ಕಾಲಿ ರಾಮಗ ಮಾಯವೇನು ಬಿಟ್ಟಿಲ್ಲ ಬಿಟ್ಟಿಲ್ಲ ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗೈತಿದ್ದ ವಿಶ್ವಾಮಿತ್ರ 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 ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ನಾದಿ ಬಿತ್ತ ನೋಡಿ ಕಿಮ್ಯಾಗ ಏನಾತವಾಗ ಗಾಲ್ ಗಾಲ್ ಗಾಲನ ಅಂತ ಗೆಜ್ಜಿನ ಆದ ಬಿತ್ ಯಾವ ಕಂಬ್ವಾಮಿತ್ರ ಆ ಏನೇ ಉತ್ಕೊಂಡಂತ ಲಂಗ ತಗೊಂಡ ಪೇಟಿಗೆ ತಟ್ಟಂದ ತಮ್ಮ ನಿಂಬಾಲ ನಿಮ್ಮ ಮುತ್ಯ ಅಂದ ನೀನ್ ಮಾಯೇನು ಬಿಟ್ಟಿಲ್ಲ ಹುಟ್ಟುದಿದೆ ಭೂಮಿ ಮೇಲೆ ಸಾಯುದಿದೆ ಭೂಮಿ ಮೇಲೆ ಸತ್ತ ಮೇಲೆ ಹೋಗ ನಿನ್ನ ಒತ್ತುದಿದ ಭೂಮಿಯಾಗನ ಇದೂಮಿಯಾಗ ಸತ್ರು ಬೇಕು ಕೂತ್ರು ಬೇಕು ನೆತ್ರ ಬೇಕು ಎದ್ರು ಬೇಕು ಬಿದ್ರ ಬೇಕು ಯಾರು ಮಾಡ್ರು ನಾ ಬೇಕ ಮನೆಯಾಗ್ ಮನೆಯಾಗಾದ್ರು ನಾವ್ ಬೇಕು ನಾವ್ ಇದ್ರ ಇಸ್ತ್ರಿ ಆಗ್ತಾವೆ ಅರಿವಿರ್ಲಿಕ್ಕೆ ಆಗಂಗಿಲ್ಲ ನಾವು ಇವರು ಅರಿವೆ ಇವನು ತಿಪ್ಪ ನಾಯಿಯಾಗಿ ಬರ್ತಾ ನೀವು ನಾ ಮನೆಯಾಗಿರ್ಲಿಕ್ಕಂದ್ರ ಇಟ್ಟು ಬಿಳಿ ಆಗಿ ಬರ್ಬೇಕಾದ್ರೆ ಎಲ್ಲಾ ತಾಯಿ ತಮ್ಮ ಅದಕ್ಕೆ ತಾಯಿ ಅಂದ್ರೆ ಹೆಂಗ ತಂದೆ ಅಂದ್ರೆ ಹೆಂಗ ி தண்ணி அவ கருக்குது ஓய்ப்பாங்க ಇವ ತಂದಿ ಏನು ಮಾಡಿದ್ದ ಒಳೆ ಅಗದಿ ಕಮ್ಮ ಅರಿವಿ ಹಾಕೊಂಡು ಊರಾಗಿಂದ ಹಾದ ನಡಬಾರ ಮನಿಗೆ ಬರ್ತಿದ್ದ ಅಂಗ್ಳಾಗ ಇವಾಗ ಹುಟ್ಟಿದ ಕೂಸ ಕೂಸ ಅಂಗ್ಳಾಗ ಆಡುವ ಹೇಸ್ಕಿ ಮಾಡ್ಕೊಂಡು ಅದೇ ಹೇಸ್ಕಿ ಕೈಲಿಕ್ಕೆ ಉಂಚ್ಕೊಂಡು ಮೈಗೆಲ್ಲ ಒರೆಸೊಂಡು ಬಾಯಾಗ ಹಾಕೊಂಡಿತ್ತ ಮೈಗೆ ಒರೆಸಕೊಂಡಿತ್ತ ಒಟ್ಟು ಮುಟ್ಲಾಕ ಜಾಗಿದ್ ಏನಾತವಾಗ ವದ್ಯಾಡಿ ವಾದ್ಯಾಡಿ ಮೈ ಎಲ್ಲಾ ರಜಾ ಮಾಡ್ಕೊಂಡಿತ್ತು ಆ ಅಪ್ಪ ಬರುದು ನೋಡಿ ಗಂಡ ಕೂಸ ಇಟ್ಟು ಹಂಬಲಿಸ್ತಪ್ಪ ಏನ್ ಮಾಡ್ತದ ಕೂಸ ನನ್ನ ಅಪ್ಪ ಬಂದ ಅಪ್ಪ ಬಂದ ಹೇಸ್ಕಿ ಮಾಡ್ಕೊಂಡಿದ ಕರೆ ಅಪ್ಪನ ಮುಟ್ಲಾಕೋತಿದ ಕೂಸ ಅಪ್ಪ ನೀವು ಅಪ್ಪ ಅಂದ ಏಕೆ ನೋಡು ಎಟ್ ಹೊಲಸ ಆಗಿದೆ ಮಗನ ಯಾಕ ಮುಟ್ಲಾಕ್ ಮೈ ಮೇಲೆ ಜಾಗ ಇಲ್ಲ ರಾಜ ಮಾಡ್ಕೊಂಡು ಎಲ್ಲಾ ಹೊಲಸ ಹೇಸ್ಕಿ ಮಾಡ್ಕೊಂಡಿ ಮುಟ್ಟ ಬೇಡ ಸರಿ ನಾನು ಬಿಳಿಯರಿ ಎಲ್ಲಾ ಘಾನಿ ಆಗ್ತಾವಂದ ಘಾನಿ ಆಗ್ತಾವ ಅದ ಕೂಸಿಗೆ ತಿಳಿದ ಯಾವ ನನ್ನ ತಾಯಿ ಒಳಗ ಹಗಲು ಬೆಳಗ್ಗೆ ಹಗಲ ಮ್ಯಾಗ ಊಟ ಮಾಡ್ಲಾತಿದ್ಳು ತಾಯಿ ಏನ್ ಮಾಡ್ತಾರ ತಾಯಿಗೆ ಗೊತ್ತಾತ ಮಗ ಎಲ್ಲ ಹೊಲಸ ಮಾಡ್ಕೊಂಡ್ರ ರಾಜ್ಯ ಮಾಡ್ಕೊಂಡ ಮೈ ಎಲ್ಲ ಹೇಸಿಗೆ ಮಾಡ್ಕೊಂಡತೆ ಹೇಳಿ ತಾವು ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಏನ್ ಮಾಡ್ತಾರ ಆ ಕೂಸಿನ ಮಲ ಮೂತ್ರ ತೊಳೆದ ಕಮ್ಮನ ಅರಿವಿ ಹಾಕಿ ಪೌಡರ್ ಗಂಧ ಹಚ್ಚಿ ಯಾವಾಗ ಶೃಂಗಾರ ಮಾಡಿ ಹೊರಗ ಬಿಟ್ಟು ಅವಾಗ ಅವಾಗ ಏನನ್ಬೇಕ್ರಿ ಅಪ್ಪ ಏನತ್ತ ನೀವ್ ಅಪ್ಪ ಬಾ ಕೊಪ್ಪನೋ ಮನೆಯಾಗ ಮುತಂಗ ಒಂದು ಹಾಕೋಣ ಮುಸಕ್ ಹಾಕೊಂಡು ಬಿಸುಕ್ ಹಾಕೊಳ ಸನಿ ಹಂಗ ನನ್ನ ನೋಡು ತಾಯಿ ಋಣ ಹರಿಹರ ಬ್ರಹ್ಮ ಕೈಲಿ ಕೋಟಿ ದೇವರ ದೇವತಿಯ ಕೈಲಿ ನನ್ನ ಋಣ ತೀರ್ಸುದಾಗಿಲ್ಲ ನೀ ಯಾವ ಗಿಡದ ತಾಪಲು ಕೋತಿ ಹುಟ್ಟಿಂದ ಕಣ್ಣು ತೆರದಿ ನಿನಗ ಹೆಂಗ ನನ್ನ ಋಣ ಆಗ್ತದ ಅದಕ್ಕೆ ತಮ್ಮ ಶ್ಯಾನೆ ಬಹಳ ನಿಧಾರಿ நீங்க அதுக்கு சாணதொந்த சால கொட்டி அவ்ரகத்தின் வியாசராக டப்பீவ நீ கே பிர ಕೊಟ್ಟ ಕೇಳು ತಮ್ಮ ನೀನು ಎನಗ ತಮ್ಮ ಸಿರಿ ಹುಟ್ಟರು ಸುದ್ದಿ ಐತಿ ಕೇಳು ಯವರಾಗ ಅವನ ದೊಡ್ಡ ಮಾಡೋ ತೋರಿಸು ತಮ್ಮ ನಿರ್ಣ ಮಂದ್ಯಾಗ ಪೂರ್ತಿ ನಾನು ಏ ಅಪ್ಪ ಅಂದ್ರೆ ದಪ್ಪ ಮಾಡಿ ನಿಪ್ಪ ಮಂಡ್ಯ

जय शंकरी जय शंकर जगो ताई चाकर जय शंकर जगड़ो ताई चाकरी जय भगवानी जय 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 शंकर जय शंकरी जय शंकरी जगवे ताई छाकरी जय शंकरी जगवे Tchau.

வந்த வாடிசரத்துீமா நிஜ ரூ சுா சு மொசா எடி மனி பந்து சவாவ சாரி தோட்ட जय शंकर जय शंकर जगवे ताए जा करे आ जय शंकर जगवे ताए जा करे ए जय भवानी जय भवानी जय शंकर जय शंकर जय शंकर जगवे ताए जा करे आ जय शंकर जगवे ताए जा करे आ